ಖಂಡಿತ ಮಾಡಿ ಎಲ್ಲಾ ರೀತಿಯಿಂದನೂ.
ಓಕೆ.
ಇದೆಲ್ಲ ಮಾಡೋಕ್ ಮೊದಲು ಏನ್ ಮಾಡ್ಬೇಕು ಮೈಂಡಲ್ಲಿ ಇಟ್ಕೊಳ್ರಿ.
ಹ್ಮ್.
ನಿಮ್ಮ ಮನೆ ದೇವ್ರು ಯಾರು?
ಎಲ್ಲಮ್ಮ.
ಎಲ್ಲಮ್ಮ. ಮನೆ ದೇವ್ರು ಇಲ್ಲೆಲ್ಲ ಹತ್ರ ಇದೆ ಅಲ್ಲ ಐತಾ, ಅಲ್ಲಿ ಹೋಗಿ ಪೂಜೆ ಮಾಡಿ ತೀರ್ಥ ತಗೊಂಡು ಬನ್ನಿ.
ಇದೆ ಹತ್ರದಲ್ಲಿ. ಓಕೆ.
ಪೂಜೆ ಮಾಡುವಾಗ ಹರಕೆ ಓದ್ಕೊಳ್ರಿ, ಅಮ್ಮ ನಾವು Alteration ಮಾಡ್ತಾ ಇದ್ದೀವಿ, ಯಾರಿಗೂ ಯಾವುದೇ ರೀತಿ ತೊಂದರೆ ಆಗದಿರೋ ತರ ಬೇಗ Alteration ಮಾಡಿ ಮತ್ತೆ ನಾನು ನಿಮ್ಗೆ ಏನಾದ್ರೂ ಒಂದು ಕಾಣಿಕೆ ಸಲ್ಲಿಸ್ತೀನಿ ಅಂತ ಹೇಳ್ಬಿಟ್ಟು ಹರಕೆ ಓದ್ಕೊಂಡು ಪೂಜೆ ಮಾಡ್ಕೊಂಡು ತೀರ್ಥ ತಗೊಂಡು ಬನ್ನಿ.
ಕಾಣಿಕೆ ಕೊಡ್ತೀನಿ. ಹ್ಮ್.
ಪ್ರೋಕ್ಷಣೆ ಮಾಡಿ ಇಮ್ಮಿಡಿಯೇಟ್ ಆಗಿ ಕೆಲಸ ಸ್ಟಾರ್ಟ್ ಮಾಡಿ. ಏನಾದ್ರೂ ಕೆಲಸಗಾರರು ಏನಾದ್ರು ಒಂದು ನಾಲ್ಕು ಜನ ಬರ್ತೀವಿ ಸಮಯ ಅಂತ ಹೇಳ್ತಾರೆ, ಇಲ್ಲ ಎಂಟು ಜನ ಬರ್ಬೇಕು.
ಓಕೆ. ಬೇಗ ಮುಗಿಸ್ಬೇಕು.
ಎಷ್ಟು ದಿನ ಆಗುತ್ತೆ?
ಹ್ಮ್.
ಹದಿನೈದು ದಿನ ಆಗುತ್ತೆ. ನೋ, ಒಂದು ವಾರದಲ್ಲಿ ಮುಗಿಸಿ. ಹತ್ತು ಜನ ಬೇಕಂದ್ರೆ ಬನ್ನಿ, ಒಂದು ವಾರದಲ್ಲಿ ಮುಗಿಸಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಒಂದು ಟಾರ್ಗೆಟ್ ಕೊಟ್ಬಿಡ್ಬೇಕು. ಅವ್ರಿಗೆ ಆಂಗಲ್ ಫಿಟ್ ಮಾಡೋರು ಆಂಗಲ್ ಫಿಟ್ ಮಾಡ್ತಾರೆ, ಈ ಗಾರೆ ಕೆಲಸದವರು ಗಾರೆ ಕೆಲಸ ಮಾಡ್ತಾರೆ, ಸೊಂಪ್ ಮಾಡೋರು ಸೊಂಪ್ ಮಾಡ್ತಾ ಇರ್ತಾರೆ.
ಮಾಡ್ತಾರೆ.
ಈ ರೀತಿ ಮಾಡ್ತಾ ಮಾಡ್ತಾ ಇವತ್ತು ನಿನ್ನೆಗೆ ಲಾಸ್ಟ್ ಆಯ್ತು ಅಲ್ಲ, ಇವತ್ತಿಗೆ ಲಾಸ್ಟ್ ಆಯ್ತು ಅಂತ ಇಟ್ಕೊಳ್ಳಿ. ಐನೂರ್ಗೆ ಹೇಳ್ಬಿಡ್ಬೇಕು ನಿಮ್ಮೂರ ಐನೂರ್ಗೆ ಸಮಯ ಒಂದು ಬೆಳಗ್ಗೆ ಬೆಳಗ್ಗೆ ಆರು ಗಂಟೆಗೆ ಒಳಗಡೆ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಒಂದು ಏನೋ ಒಂದು ನವಗ್ರಹ ಶಾಂತಿ ಮಾಡಿ, ನವಗ್ರಹ ಶಾಂತಿ ಮಾಡಿ ಅಂತ ಬೆಳಗ್ಗೆ ಬೆಳಗ್ಗೆ ಆಗೋಗ್ಬಿಡ್ತದೆ.
ಹ್ಮ್. ಹ್ಮ್. ಶಾಂತಿ ಮಾಡ್ತಾರೆ.
ಐನೂರ್ಗೆ ಏನೋ ಕಾಣಿಕೆ ಕೊಟ್ಟು ಧಾನ್ಯಗಳನ್ನ ದಾನ ಮಾಡಿ, ವಸ್ತ್ರ ಏನೇನೋ ಕೊಡ್ತೀರಲ್ವಾ, ಕೊಟ್ಟು ಕಳಿಸ್ಕೊಡಿ. ಇಮಿಡಿಯೇಟ್ ಆಗಿ ಮನೆ ದೇವ್ರಿಗೆ ಹೋಗ್ಬಿಟ್ಟು ಅದೇನು ಕಾಣಿಕೆ ಸಲ್ಲಿಸ್ಬೇಕು, ಪೂಜೆ ಮಾಡ್ಬೇಕು, ತೀರ್ಥ ತಗೊಂಡು ಬರ್ಬೇಕು, ಬಂದು ಮತ್ತೊಮ್ಮೆ ಪ್ರೋಕ್ಷಣೆ ಮಾಡ್ಬಿಟ್ಟು ನಿಮ್ಮ ಜೀವನನ ನೀವು ನಡ್ಸ್ಕೊಂಡು ಹೋಗ್ರಿ.
ಕಾಣಿಕೆ ಕೊಡು. ಪೋಷ ಮಾಡಿ.
ಅರ್ಥ ಆಯ್ತಲ್ಲ?
ಸರಿ.
ಇದನ್ನ ಮರಿಬಾರ್ದು. ನೀವೇನಾದ್ರು Alteration ಮಾಡುವಾಗ ಮನೆ ದೇವ್ರು ಮಾಡ್ರೆ ಇಲ್ಲಿ ಮತ್ತೆ ಇನ್ನೊಬ್ರು ಮರಿಬೇಕಾಗ್ತದೆ. ಕೇರ್ಫುಲ್.
ಸರಿ.
ಯಾಕಂದ್ರೆ Alteration ಮಾಡೋದು ಹಾವು ತಲೆ ಮೇಲೆ ಕಾಲಿಟ್ಟಂಗಿರ್ತದೆ, ಹಾವು ತಲೆ ಮೇಲೆ ಕಾಲಿಟ್ಟಂಗಿರ್ತದೆ.
ಹ್ಮ್.
ಯಾವ ಟೈಮಲ್ಲಿ ಏನ್ ಎಡವಟ್ಟಾಗುತ್ತೋ ಗೊತ್ತಾಗಲ್ಲ. ಎಷ್ಟೋ ಜಾಗದಲ್ಲಿ ಇದನ್ನ ಮರ್ತಿದ್ದಕ್ಕೆ ಜೀವಗಳೇ ಹೋಗವೆ, ಆಕ್ಸಿಡೆಂಟ್ಗಳಾಗವೆ, ಕಾಲುಗಳು ಮುರ್ಕೊಂಡವ್ರೆ, ತಲೆಗಳು ಬಿಟ್ಟು ಬಿಟ್ಟು ಬಿದ್ದೈತೆ.
ಹ್ಮ್.
ಹುಷಾರ್, ಟೇಕ್ ಕೇರ್. ಓಕೆ, ಇದನ್ನ ನೀವು ಮಾಡ್ಕೊಂತೀರ ಅಂತ ನಾನು.
ಸರಿ.